Hi friends, ಎಲ್ಲರಿಗೂ M G V analysis YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಕಾಂತಾರ ರ್ಯಾಪ್ ಅಪ್ ವಿಡಿಯೋನ ಅನಲೈಸ್ ಮಾಡ್ಕೊಂಡು ಬರೋಣ. ಕಾಂತಾರ ಎ ಲೆಜೆಂಡ್ ಚಾಪ್ಟರ್ ಒನ್ ಇದು ರಿಷಬ್ ಶೆಟ್ಟಿ ಡೈರೆಕ್ಟ್ ಮಾಡಿ ವಿಜಯ್ ಕಿರಗಂದೂರ್ ಅವರು ತಮ್ಮ ಹೊಂಬಾಳೆ ಫಿಲ್ಮ್ಸ್ ಬ್ಯಾನರ್ ಅಡಿ ಪ್ರೊಡ್ಯೂಸ್ ಮಾಡಿರೋ ಸಿನಿಮಾ. ಈಗ ಯೂಟ್ಯೂಬ್ನಲ್ಲಿ ರಿಲೀಸ್ ಆಗಿರೋ ಕಾಂತಾರ ರ್ಯಾಪ್ ಅಪ್ ವಿಡಿಯೋದಲ್ಲಿ ರಿಷಬ್ ಶೆಟ್ಟಿ ಏನೆಲ್ಲ ಹೇಳಿದ್ದಾರೆ ಅನ್ನೋದ್ರ ಬಗ್ಗೆ ತಿಳ್ಕೊಂಡು ಬರೋಣ. ರಿಷಬ್ ಶೆಟ್ಟಿ ಅವರೊಂದೊಂದು ಕನಸು, ನಮ್ಮ ಮಣ್ಣಿನ ಕತೆ ಇಡೀ ಪ್ರಪಂಚಕ್ಕೆ ತಿಳಿಸಬೇಕು ಅನ್ನೋದು. ನಮ್ಮ ಊರು, ನಮ್ಮ ಜನ, ನಮ್ಮ ನಂಬಿಕೆ. ಅವರು ಕನಸನ್ನು ಬೆನ್ನತ್ತಿದಾಗ ಸಾವಿರಾರು ಜನ ಅವರ ಬೆನ್ನಿಗೆ ನಿಂತರು. ಮೂರು ವರ್ಷಗಳ ಪರಿಶ್ರಮ, ಇನ್ನೂರೈವತ್ತು ದಿನಗಳ ಚಿತ್ರೀಕರಣ, ಎಷ್ಟೆಲ್ಲ ಕಷ್ಟ ಬಂದರೂ ಅವರು ನಂಬಿದ ದೈವ ಅವರ ಕೈ ಬಿಡಲಿಲ್ಲ. ಅವರ ಇಡೀ ಕಾಂತಾರ ತಂಡ, ಸಿನಿಮಾ ನಿರ್ಮಾಪಕರು ಅವರ ಬೆನ್ನೆಲುಬಾಗಿದ್ದರು. ಪ್ರತಿದಿನ ಸೆಟ್ನಲ್ಲಿ ಸಾವಿರಾರು ಜನ ನೋಡ್ತಿದ್ದಾಗ ಅವರಿಗೆ ಕಾಡ್ತಿದ್ದ ವಿಷಯ ಒನ್ ಇದು ಒಂದು ಸಿನಿಮಾ ಅಲ್ಲ, ಇದೊಂದು ಶಕ್ತಿ ಅನ್ನೋದು. ಈಗ ಸಿನಿಮಾ ಶೂಟಿಂಗ್ ಎಲ್ಲ ಕಂಪ್ಲೀಟ್ ಆಗಿ ಬಿಡುಗಡೆಗೆ ಸಿದ್ಧವಾಗಿದೆ. ಇದು ಕನ್ನಡ ಸಿನಿಮಾ ರಂಗದ ಅತ್ಯುತ್ತಮ ಸಿನಿಮಾ ಆಗಲಿ ಅಂತ ಆಶಿಸ್ತಾ ಈ ವಿಡಿಯೋ ಮುಗಿಸ್ತಿದ್ದೀವಿ. ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.